ನಮಸ್ಕಾರ ಸ್ನೇಹಿತರೆ, ನಾನೇ ನಿಮ್ಮ AJ Reviews Kannada. ಇವತ್ತು ನಾವು ಡಿಸ್ಕಸ್ ಮಾಡೋದು ಮಲಯಾಳಂ ಇಂಡಸ್ಟ್ರಿಯಲ್ಲಿ ಬಂದ ಒಂದು ಸೂಪರ್ ಹಿಟ್ ಮೂವಿ Minnal Murali ಬಗ್ಗೆ. ಇದು ಒಂದೇ ಒಂದು ಸೂಪರ್ ಹೀರೋ ಮೂವಿ ಅಲ್ಲ, ಇದು ಒಂದು ಎಮೋಷನಲ್ ಜರ್ನಿ. ಸೂಪರ್ ಪವರ್ಸ್ ಬಂದರೆ ಅದನ್ನು ಹೇಗೆ ಯೂಸ್ ಮಾಡ್ತೀವಿ ಅನ್ನೋ ಪ್ರಶ್ನೆಗೆ ಆನ್ಸರ್ ಕೊಡುವಂತಹ ಒಂದು ಕತೆ. So let's begin. Movie start ಆಗೋದು ಕೇರಳದ ಒಂದು ಸಣ್ಣ ಹಳ್ಳಿ ಕುಂಜತೂರ್ ಎಂಬಲ್ಲಿ. ನಮ್ಮ ಹೀರೋ ಜೈಸನ್ ಟೈಲರ್ ಶಾಪ್ನಲ್ಲಿ ಕೆಲಸ ಮಾಡ್ತಾನೆ. ಅವನು ತುಂಬಾ ಹ್ಯಾಪಿ ಗೋ ಲಕ್ಕಿ ಟೈಪ್. ಆದರೆ ಸೊಸೈಟಿ ಅವನನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳಲ್ಲ. ಅವನಿಗೆ ದೊಡ್ಡ ಕನಸುಗಳು, ಅಮೆರಿಕಕ್ಕೆ ಹೋಗಿ ಹೊಸ ಲೈಫನ್ನು ಶುರು ಮಾಡೋದು. ಜೈಸನ್ ಕ್ರಶ್ ಲೋಕಲ್ ಗರ್ಲ್ ಮೇಲೆ ಇರುತ್ತದೆ. ಆದರೆ ಲವ್ ಮ್ಯಾಟರ್ ಕೂಡ ಮಿಕ್ಸ್ ಆಗಿ ಅವನಿಗೆ ತುಂಬಾ ಸಮಸ್ಯೆ ಇರ್ತದೆ. ಹಳ್ಳಿಯ ಜನರು ಜೈಸನ್ ಮೇಲೆ ಹೆಚ್ಚು ಬಿಲೀಫ್ ಇಟ್ಕೊಳ್ಳಲ್ಲ. ಅವನು ಒಂದು ಆರ್ಡಿನರಿ ಗಾಯ್. ಒಂದಿನ ಕ್ರಿಸ್ಮಸ್ ಈವ್ ದಿನ ಒಂದು ಶಾಕಿಂಗ್ ಘಟನೆ, ಲೈಟ್ನಿಂಗ್ ಸ್ಟ್ರೈಕ್ ಜೈಸನ್ ಮೇಲೆ ಬೀಳುತ್ತೆ. ಆ ಮಿಂಚಿನ ಪರಿಣಾಮ ಅವನು ಅನ್ಕಾನ್ಷಿಯಸ್ ಆಗ್ತಾನೆ. ರಿಕವರಿ ಆದ ನಂತರ ಸ್ಲೋಲಿ ಸ್ಲೋಲಿ ಅವನಿಗೆ ಸ್ಟ್ರೇಂಜ್ ಥಿಂಗ್ಸ್ ಆಗ್ತಿರೋದು ಗೊತ್ತಾಗುತ್ತೆ. Super human strength, super speed, quick healing. First Jaison confuse ಆಗ್ತಾನೆ. ನಂತರ ಫನ್ನಿ ಎಕ್ಸ್ಪೆರಿಮೆಂಟ್ ಮಾಡ್ತಾನೆ ತನ್ನ ಪವರ್ ಚೆಕ್ ಮಾಡಲು. ಕಾಮಿಡಿ ಟಚ್ ಕೂಡ ಇದೆ ಇಲ್ಲಿ. ಅವನು ಸ್ಲೋಲಿ ರಿಲೀಸ್ ಮಾಡ್ತಾನೆ. ಆರ್ಡಿನರಿ ಟೈಲರ್ ಬಾಯ್ ಇವತ್ತಿಗೆ ಎಕ್ಸ್ಟ್ರಾಡಿನರಿ ಪವರ್ಸ್ ಪಡೆದಿದ್ದಾನೆ. ವಿಲೇಜರ್ಸ್ ಅವನನ್ನ Minnal Murali ಅಂದರೆ ಥಂಡರ್ ಹೀರೋ ಅಂತ ಕರೀತಾರೆ. ಇದೇ ಸಮಯದಲ್ಲಿ ಇನ್ನೊಬ್ಬನಿಗೂ ಕೂಡ ಇದೇ ಮಿಂಚು ಬೀಳುತ್ತದೆ. ಅವನ ಹೆಸರು ಶಿಬು ಅಂತ. ಶಿಬು ಒಬ್ಬ ಚೈಲ್ಡ್ಹುಡ್ ಟ್ರೋಮಾ, ಸೊಸೈಟಿನಿಂದ ಬಂದ humiliation, broken love story all mix ಆಗಿ ಅವನ ಮನಸ್ಸು ಬಿಟರ್ ಆಗಿರುತ್ತದೆ. ಅವನ crush Usha already married, but ಆಕ್ಸಿಡೆಂಟ್ನಲ್ಲಿ ಅವಳ ಹಸ್ಬೆಂಡ್ ಬಿಟ್ಟೋಗಿರ್ತಾನೆ. ಶಿಬುಗೆ ಅಲ್ಲಿ ಮತ್ತೆ ಹೋಪ್ ಬರುತ್ತೆ, ಬಟ್ ವಿಲೇಜರ್ಸ್ ಅವನನ್ನ ನೆಗ್ಲೆಕ್ಟ್ ಮಾಡ್ತಾರೆ. ಇಂತಹ ಮೈಂಡ್ ಸೆಟ್ನಲ್ಲಿ ಪವರ್ ಸಿಕ್ಕ ನಂತರ ಶಿಬು ಸ್ಲೋಲಿ ಡೇಂಜರಸ್ ಆಗ್ತಾನೆ. ಅವನು ತನ್ನ ಪವರ್ಸ್ ಅನ್ನ ಕೋಪ ಪ್ರತೀಕಾರಕ್ಕೆ ಯೂಸ್ ಮಾಡ್ತಾನೆ. ವಿಲೇಜರ್ಸ್ ಮೇಲೆ ಭಯ ಹುಟ್ಟಿಸ್ತಾನೆ. ಇಲ್ಲಿ ನಂತರ ಸ್ಟೋರಿ ಗೇರ್ ಚೇಂಜ್ ಆಗ್ತದೆ. ಒಂದು ಕಡೆ ಜೈಸನ್ ತನ್ನ ಪವರ್ ಸೊಸೈಟಿಗೆ ಹೆಲ್ಪ್ ಮಾಡಲು ಯೂಸ್ ಮಾಡ್ತಾನೆ, ಮತ್ತೊಂದು ಕಡೆ ಶಿಬು ತನ್ನ ಪವರ್ಸ್ ಅನ್ನ ಡಿಸ್ಟ್ರಕ್ಷನ್ ಮಾಡಲು ಯೂಸ್ ಮಾಡ್ತಾನೆ. Clash between two lightning born men. Shibu ತನ್ನ ಶತ್ರುಗಳ ಮನೆ ಸುಡ್ತಾನೆ. ವಿಲೇಜರ್ಸ್ ಫಿಯರ್ ಬಿಲ್ಡ್ ಆಗುತ್ತೆ. ಜೈಸನ್ಗೆ ಗೊತ್ತಾಗುತ್ತದೆ ತನ್ನ ಪವರ್ ಸೊಸೈಟಿ ಸೇವ್ ಮಾಡಲು ಯೂಸ್ ಮಾಡಬೇಕು ಅಂತ. ಕ್ಲೈಮ್ಯಾಕ್ಸ್ ಬ್ಯಾಟಲ್ ಬರುತ್ತದೆ. ಹಳ್ಳಿ ಸುಡುವ ಮಟ್ಟಿಗೆ ಇಬ್ಬರ ನಡುವೆ ಭಾರಿ ಹೋರಾಟ. ಶಿಬು ಡೇಂಜರಸ್ ಆಗ್ತಾನೆ. ಜೈಸನ್ ಫೈಟ್ ಮಾಡಿ ವಿಲೇಜರ್ಸ್ ಪ್ರೊಟೆಕ್ಟ್ ಮಾಡ್ತಾನೆ. ಕೊನೆಗೆ ಜೈಸನ್ ಶಿಬುಗೆ ತಕ್ಕ ಪನಿಷ್ಮೆಂಟ್ ಅನ್ನ ಕೊಡ್ತಾನೆ. ಮೂವಿ ಕೊನೆಯಲ್ಲಿ ಜೈಸನ್ ಒಂದು ಆರ್ಡಿನರಿ ಟೈಲರ್ ಬಾಯ್ ಆಗಿದ್ದವನಿಂದ ಒಂದು ಲೋಕಲ್ ಸೂಪರ್ ಹೀರೋ Minnal Murali ಆಗ್ತಾನೆ. ಮೂವಿ ಮೆಸೇಜ್ ಏನಂದ್ರೆ, ಪವರ್ ಬಂದ್ರೆ ಅದು ಒಂದು ಬ್ಲೆಸ್ಸಿಂಗ್ ಅಲ್ಲ, ಅದು ಒಂದು ಜವಾಬ್ದಾರಿ. ಒಬ್ಬನು ಅದನ್ನ ಗುಡ್ ಯೂಸ್ ಮಾಡಿದರೆ ಹೀರೋ ಅಂತಾರೆ, ಒಬ್ಬನು ಅದನ್ನ ಮಿಸ್ಯೂಸ್ ಮಾಡಿದರೆ ವಿಲನ್ ಅಂತಾರೆ. ಇದೇ ಆಗಿತ್ತು Minnal Murali ಕತೆ. ಸ್ಟೋರಿ ನಿಮಗೆ ಹೇಗಿತ್ತು, ನಿಮ್ಮ ಫೇವ್ರೆಟ್ ಸೀನ್ ಯಾವುದು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಂತಹ ಕಂಟೆಂಟ್ ರೆಗ್ಯುಲರಿ ಬರಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನೇ ನಿಮ್ಮ AJ Reviews Kannada. ಮತ್ತೆ ಭೇಟಿಯಾಗ್ತೀನಿ ನೆಕ್ಸ್ಟ್ ಮೂವಿ ಎಕ್ಸ್ಪ್ಲೇನ್ನಲ್ಲಿ. ಧನ್ಯವಾದಗಳು.